Hema's Cooking channel ಕಡೆಯಿಂದ ಎಲ್ರಿಗೂ ನಮಸ್ಕಾರ. ಬಿಸಿ ಬಿಸಿ ರಸಮ್ ರೈಸ್ ಜೊತೆ ಅಥವಾ ಬೇಳೆ ಸಾರು ಜೊತೆಗೆ ಒಂದು ಪಲ್ಯ ಇದ್ರಂತೂ ಎಷ್ಟು ಚೆನ್ನಾಗಿರುತ್ತಲ್ಲ. ಈಗ ಬನ್ನಿ ಭಟ್ರ ಸ್ಟೈಲ್ನಲ್ಲಿ ಬೆಂಡೆಕಾಯಿ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ನೀವು ಮದುವೆ ಮನೆಗಳಲ್ಲಿ ಸಾಕಷ್ಟು ತಿಂದಿರ್ಬೋದು ಈ ಬೆಂಡೆಕಾಯಿ ಫ್ರೈ, ತುಂಬಾ ಟೇಸ್ಟಾಗಿರುತ್ತೆ. ನಾನಂತೂ ಇವತ್ತು ಇದನ್ನು ರಸಮ್ ರೈಸ್ ಜೊತೆಗೆ ಮಾಡ್ಕೊಂಡಿದ್ದೀನಿ. ಕೆಲವು ಸರಿ ಏನಾಗುತ್ತೆ ಅಂದರೆ, ಒಂದು ಹೆವಿ ಮೀಲ್ಸ್ ಊಟ ಮಾಡಿದ್ಮೇಲೆ ನೆಕ್ಸ್ಟ್ ಟೈಮು ಬೇಡಪ್ಪ, ಬರೀ ಒಂದು ತಿಳಿಸಾರು ಅನ್ನನೋ ಅಥವಾ ಈ ರೀತಿ ರಸಮ್ ರೈಸ್ ಜೊತೆಗೆ ಒಂದು ಪಲ್ಯ ಊಟ ಮಾಡಿದ್ರೆ ಸಾಕು ಅಂತ ಅನ್ನಿಸ್ಬಿಡುತ್ತೆ. ಇದರಲ್ಲಿ ಸಿಗೋಷ್ಟು ಸ್ಯಾಟಿಸ್ಫ್ಯಾಕ್ಷನ್ನು ನಮಗೆ ಬೇರೆ ಯಾವ ಊಟದಲ್ಲೂ ಸಿಗಲ್ಲ ಅಂತ ಅನ್ನಿಸ್ಬಿಡುತ್ತೆ. ಈ ರೀತಿ ಯಾರಿಗೆಲ್ಲ ಅನಿಸುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ತೀರಾ? ಬನ್ನಿ ಆಗಿದ್ರೆ ಈ ಬೆಂಡೆಕಾಯಿ ಫ್ರೈ ಮಾಡೋದು ಅದು ಕೂಡ ಭಟ್ರ ಸ್ಟೈಲ್ನಲ್ಲಿ ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಬಾಣಲಿಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡು ಕಾಯಕ್ಕಿಟ್ಟಿದ್ದೀನಿ. ಬೆಂಡೆಕಾಯಿನ ಮೊದಲು ತೊಳೆದು ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಒರೆಸ್ಬಿಟ್ಟು ಕಟ್ ಮಾಡ್ಕೋಬೇಕು. ಹೀಗೆ ಕಟ್ ಮಾಡ್ಕೋಬೇಕು ಅಂತ ಏನಿಲ್ಲ, ಒಂದು ಸ್ವಲ್ಪ ದಪ್ಪ ಪೀಸಸ್ ಆಗಿ ಕೂಡ ಕಟ್ ಮಾಡ್ಕೋಬೋದು ಅಥವಾ ಸಣ್ಣದಾಗಿ ಕೂಡ ಕಟ್ ಮಾಡ್ಕೋಬೋದು. ನಿಮ್ಮ ಇಷ್ಟ, ನಿಮಗೆ ಹೇಗೆ ಇಷ್ಟನೋ ಹಾಗೆ ನೀವು ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಳಿ. ಇದರಲ್ಲಿ ಏನು ಟೇಸ್ಟ್ ಡಿಫರ್ ಆಗಲ್ಲ. ಬೆಂಡೆಕಾಯಿನ ಆದಷ್ಟು ಮೀಡಿಯಮ್ ಫ್ಲೇಮ್ನಲ್ಲಿ ಗ್ಯಾಸ್ನ ಇಟ್ಕೊಂಡು ಅದರಲ್ಲಿರುವಂಥ ಲೋಳೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ನಾನು ಇದಕ್ಕೂ ಮುಂಚೆ ಬೇಳೆ ಉಪಯೋಗಿಸ್ತೇನೆ ಬೆಂಡೆಕಾಯಿ ಹುಳಿ ಮಾಡೋದು ಹೇಗೆ, ಹಾಗೆಯೇ ಮಟನ್ ಮಸಾಲ ಇಟ್ಟು ಬೆಂಡೆಕಾಯಿ ಸಾರು ಮಾಡೋದು ಹೇಗೆ, ಪಲ್ಯ ಮಾಡೋದು ಹೇಗೆ ಅಂತ ಸುಮಾರು ಒಂದು 4-5 ರೆಸಿಪೀಸು ಬೆಂಡೆಕಾಯಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋ ಎಂಡ್ ಸ್ಕ್ರೀನ್ನಲ್ಲಿ ಕೂಡ ಅದನ್ನು ಹಾಕಿರ್ತೀನಿ. ಸಾಧ್ಯವಾದಷ್ಟನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಅದು ಲೋಳೆ ಎಲ್ಲ ಹೋಗೋವರೆಗೂ ಹುರಿದಿದ್ದಾದಮೇಲೆ ಅದನ್ನೆಲ್ಲ ಒಂದು ಪ್ಲೇಟ್ಗೆ ತೆಗೆದಿಟ್ಕೊಂಡು ಬಿಡೋಣ. ಈಗ ಏನು ಎಣ್ಣೆ ಉಳಿದಿದೆ, ಇದೇ ಎಣ್ಣೆಯಲ್ಲಿ ನಾವು ಒಗ್ಗರಣೆ ಮಾಡ್ಕೋಬೋದು. ಆ ಎಣ್ಣೆ ಏನು ವೇಸ್ಟ್ ಮಾಡೋದು ಬೇಡ. ಇದೇ ಎಣ್ಣೆಗೆ ನಾನಿಲ್ಲಿ ಕಡಲೆಕಾಯಿ ಬೀಜನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಕಡಲೆಕಾಯಿ ಬೀಜ ಬೆಂಡೆಕಾಯಿ ಫ್ರೈನಲ್ಲಿ ತಿಂದಾಗ ಅದನ್ನು ಇದು ಎರಡು ಕ್ರಂಚಿಯಾಗಿ ತುಂಬಾ ಟೇಸ್ಟಾಗಿರುತ್ತೆ. ನಿಮಗೆ ಕಡಲೆಕಾಯಿ ಬೀಜ ಇಷ್ಟ ಆಗಲ್ಲ ಅಂತ ಅನ್ನೋರು ಗೋಡಂಬಿನ ಕೂಡ ಹಾಕ್ಕೋಬೋದು, ಅಥವಾ ಎರಡನ್ನೂ ಹಾಕ್ಕೋಬೋದು, ಅಥವಾ ನಿಮಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ಹಾಕ್ಕೊಂಡು ಇನ್ನೊಂದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ಅದು ನಿಮ್ಮ ಚಾಯ್ಸಿಗೆ ಬಿಟ್ಟಿದ್ದು. ನನಗೆ ಎರಡು ಸ್ವಲ್ಪ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಇದೆರಡನ್ನೂ ಹೊಂಬಣ್ಣ ಬರೋವರೆಗೂ ಗರ್ಗರಿಯಾಗಿ ನಾವೀಗ ಚಿತ್ರಾನ್ನಕ್ಕೆಲ್ಲ ಹೇಗೆ ಹುರ್ಕೋತೀವಿ ನೋಡಿ, ಅದೇ ರೀತಿ ಇದನ್ನು ಹುರಿದು ತೆಗೆದಿಟ್ಕೊಂಡು ಬಿಡಬೇಕು. ಇದನ್ನು ಲಾಸ್ಟಲ್ಲಿ ಸೇರಿಸ್ಕೊಳ್ಳೋಣ. ಮುಂಚೆನೇ ಹಾಕ್ಕೊಂಡ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ, ನಾವು ತಿನ್ನುವಾಗ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಇದನ್ನೆಲ್ಲ ಹುರಿದಿಟ್ಟಿಟ್ಕೊಂಡು ಈಗ ಒಗ್ಗರಣೆ ಮಾಡ್ಕೊಳ್ಳೋಣ.
ಒಗ್ಗರಣೆಗೆ ಮಾಮೂಲಿಯಾಗಿ ಸಾಸಿವೆ ಹಾಕ್ಕೋಬೇಕು. ಸಾಸಿವೆ ಸ್ವಲ್ಪ ಸಿಡಿತಾ ಇದ್ದಂಗೆ ನಾನಿಲ್ಲಿ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಒಂದೆರಡು, ಹಸಿಮೆಣಸಿನ್ಕಾಯಿ 2, ಹಾಗೆ ಸ್ವಲ್ಪ ಕರಿಬೇವನ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ಬೆಳ್ಳುಳ್ಳಿನ ಹಾಕ್ಕೊಂಡು ಅದು ಕೂಡ ಸ್ವಲ್ಪ ಈ ಕಂದು ಬಣ್ಣ ಬರೋವರೆಗೂ, ಅಂದರೆ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಬೆಳ್ಳುಳ್ಳಿ ಇದರಲ್ಲಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗೆಯೇ ಬೆಳ್ಳುಳ್ಳಿ ತಿನ್ನಲ್ಲ ಅಂತ ಅನ್ನೋರು ಬೆಳ್ಳುಳ್ಳಿ ಹಾಕದೇ ಇದ್ದರೂ ಕೂಡ ಪರವಾಗಿಲ್ಲ, ಯಾಕಂದರೆ ಕೆಲವರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಇದಕ್ಕೆ ಕರಿಬೇವು, ಒಣಮೆಣಸಿನ್ಕಾಯಿ, ಹಾಗೇನೇ ಹಸಿಮೆಣಸಿನ್ಕಾಯಿನ ಹಾಕ್ಕೋಬೇಕು. ಬೇಕಿದ್ದರೆ ಇದ್ರ ಜೊತೆಗೆ ಒಂದು ಸ್ವಲ್ಪ ಹಿಂಗನ್ನು ಕೂಡ ಸೇರಿಸ್ಕೋಬೋದು. ಈಗ ಈ ಎಲ್ಲದನ್ನು ಗರ್ಗರಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದಮೇಲೆ ನಾವೇನು ಬೆಂಡೆಕಾಯಿ ಹುರಿದಿಟ್ಕೊಂಡಿದ್ದೀವಿ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಮತ್ತೆ ಒಂದು ನಿಮಿಷ ಇದನ್ನು, ಅಂದರೆ ನಾವು ಏನು ಒಗ್ಗರಣೆ ಹಾಕಿದ್ದೀವಿ ನೋಡಿ, ಅದೆಲ್ಲ ಸ್ವಲ್ಪ ಈ ಬೆಂಡೆಕಾಯಿ ಜೊತೆಗೆ ಮಿಕ್ಸ್ ಆಗಬೇಕು. ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಒಂದು ಸರಿ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೀವು ಪದೇ ಪದೇ ಮಾಡ್ಕೋಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತಿದು. ಈಗ ಇದೆಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಸಿಂಪಲ್ ಮಸಾಲ ಪೌಡ್ರುಗಳಷ್ಟೇ ಇರೋದು. ಒಂದು 1/4 ಸ್ಪೂನಷ್ಟು ಅರಿಶಿನ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಕೆಂಪು ಮೆಣಸಿನ ಪುಡಿ, ಹಾಗೆಯೇ 1 ಟೀ ಸ್ಪೂನಷ್ಟು ಧನಿಯಾ ಪುಡಿ. ಇದು ಎರಡೇ, ಅಂದರೆ ಕೆಂಪು ಮೆಣಸಿನ ಪುಡಿ ಹಾಗೆ ಧನಿಯಾ ಪುಡಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲದನ್ನು ಹಾಕ್ಕೊಂಡು ಈ ನಾವು ಹಾಕಿರೋವಂಥ ಮೆಣಸಿನ ಪುಡಿ, ಧನಿಯಾ ಪುಡೀಲಿ ಇರೋವಂಥ ಹಸಿ ವಾಸನೆ ಹೋಗೋವರೆಗೂ ಇದನ್ನು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕಾಗತ್ತೆ. ಅಂದರೆ ಹಸಿ ವಾಸನೆಯೂ ಹೋಗಬೇಕು, ಹಾಗೆಯೇ ಈ ಮೆಣಸಿನ್ಕಾಯಿ ಖಾರ ಏನು ಹಾಕಿದ್ದೀವಿ ಅದು ಬೆಂಡೆಕಾಯಿಗೆಲ್ಲ ಚೆನ್ನಾಗಿ ಹತ್ಕೋಬೇಕು. ಹಾಗಾಗಿ ಒಂದು 2 ನಿಮಿಷ ಗ್ಯಾಸ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಹುರ್ಕೋಬೇಕಾಗತ್ತೆ. ಹುರ್ಕೊಂಡಾದಮೇಲೆ ಇದಕ್ಕೆ ಒಣಕೊಬ್ಬರಿನ ಸೇರಿಸ್ಕೋಬೇಕು. ನೆನಪಿರಲಿ, ಹಸಿ ತೆಂಗಿನ ತುರಿಗಿಂತ ಒಣಕೊಬ್ಬರಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಒಣಕೊಬ್ಬರಿನ ನೀವು ಫ್ರೀಯಾಗಿದ್ದಂಥ ಟೈಮ್ನಲ್ಲಿ ತುರಿದುಬಿಟ್ಟು ಇದನ್ನು ಫ್ರೀಝರಲ್ಲಿ ಇಟ್ಕೊಂಡ್ಬಿಟ್ರೆ ಸುಮಾರು 3-4 ತಿಂಗಳಾದರೂ ಏನೂ ಹಾಳಾಗೋದಿಲ್ಲ. ನಿಮಗೆ ಯಾವಾಗ ಬೇಕೋ ಆವಾಗ ತೊಗೊಂಡು ಡೈರೆಕ್ಟಾಗಿ ಹೀಗೆ ಎಷ್ಟು ಬೇಕೋ ಅಷ್ಟು ಪುಡಿನ ಹಾಕ್ಕೊಂಡು ಬಿಡ್ಬೋದು. ನಿಮ್ಮ ಟೈಮು ಸೇವ್ ಆದಂಗಾಗತ್ತೆ. ಅದರಲ್ಲೂ ಎಸ್ಪೆಷಲಿ ವರ್ಕಿಂಗ್ ವಿಮೆನ್ಸ್ಗಂತೂ ಇದು ಒಂದು ಹೇಳಿ ಮಾಡಿಸಿದ ಟಿಪ್ ಅಂತಲೇ ಹೇಳ್ಬೋದು. ಹಸಿ ತೆಂಗಿನಕಾಯಿ ಆಗಿರ್ಬೋದು ಅಥವಾ ಈ ರೀತಿ ಒಣಕೊಬ್ಬರಿ ಆಗಿರ್ಬೋದು, ತುರಿದು ಫ್ರೀಝರಲ್ಲೇ ಇಟ್ಕೋಬೇಕು, ಫ್ರಿಡ್ಜ್ನಲ್ಲ. ಈಗ ನೋಡಿ, ಮಾತಾಡ್ತಾ ಇದ್ದಂಗೆ ನಿಮ್ಮ ಜೊತೆ ಪಲ್ಯ ಅಂತೂ ರೆಡಿಯಾಗೋಯ್ತು. ನಾನಂತೂ ರೆಡಿಯಪ್ಪ, ಬಿಸಿ ಬಿಸಿ ಅನ್ನ ರಸಂ ಜೊತೆಗೆ ಈ ಪಲ್ಯ ತಿನ್ನೋದಕ್ಕೆ. ನೀವು ರೆಡಿನಾ? ಹಾಗಿದ್ರೆ ಮನೆಯಲ್ಲಿ ಮಾಡಿ ಹೇಗೆ ಬಂತು ಅಂತ ನನಗೆ ಖಂಡಿತ ಕಮೆಂಟ್ ಮೂಲಕ ತಿಳಿಸ್ತೀರಲ್ವ. ಮತ್ತಷ್ಟು ಈಸಿಯಾದಂಥ ರೆಸಿಪೀಸ್ಗಾಗಿ ಹಾಗೆ ಟಿಪ್ಸ್ಗಾಗಿ Hema's Cooking ಚಾನೆಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ರೆಸಿಪೀಸ್ ಬೇಕಿದ್ದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಕೂಡ ಮರಿಬೇಡಿ. Thank you.